ನಮಸ್ತೆ ಕರ್ನಾಟಕ, welcome back to Mask Man Kannada channel. ನಿಮ್ಗೆಲ್ಲ ಗೊತ್ತೇ ಇರ್ತದೆ, ಹಿಟ್ ಮ್ಯಾನ್ ಎಂದೇ ಖ್ಯಾತಿಯಾದಂತಹ ರೋಹಿತ್ ಶರ್ಮಾ ಇದೀಗ ಮತ್ತೊಂದು ಹೆಗ್ಗಳಿಕೆಗೆ ಗುರಿಯಾಗಿದ್ದಾರೆ. ಇದು ರೋಹಿತ್ ಶರ್ಮಾ ಫ್ಯಾನ್ಸ್ಗೆ ಒಂದು ಖುಷಿಯ ವಿಷಯವಾಗಿದೆ. ರೋಹಿತ್ ಅಭಿಮಾನಿಗಳಿಗೆ ಒಂದು ಗುಡ್ ನ್ಯೂಸ್ ಬರ್ತಾ ಇದೆ. ನಿಮ್ಗೆಲ್ಲ ಗೊತ್ತೇ ಇರ್ತದೆ, ರೋಹಿತ್ ಶರ್ಮಾ ಅಂಡರ್ ಅಲ್ಲಿ ಭಾರತ ತಂಡ ಎರಡು ಬಾರಿ I C C event win ಆಗ್ತದೆ. ಹಾಗೇನೆ ಭಾರತೀಯ ಹಿಟ್ಮ್ಯಾನ್ ಎಂದೇ ಖ್ಯಾತಿಯಾದ ರೋಹಿತ್ ಶರ್ಮಾ ಹಲವು ಪ್ರಶಸ್ತಿಗಳನ್ನು ಪಡೆದಿದ್ರು. ಹಾಗೇನೆ ಹಲವು ಮ್ಯಾಚ್ಗಳನ್ನು ಕೂಡ ಇಂಡಿಯಾಕ್ಕೆ ವಿನ್ ಮಾಡಿಸಿದ್ದಾರೆ. ಅವರು ಸದ್ಯದ ಮಟ್ಟಿಗೆ ಟಿ ಟ್ವೆಂಟಿ ಹಾಗೂ ಟೆಸ್ಟ್ಗಳಲ್ಲಿ ನಿವೃತ್ತಿ ಹೊಂದಿದ್ದರೂ ಕೂಡ ಇಂಡಿಯಾದ ಓಡಿಐ ಸ್ಕ್ವಾಡ್ನ ಪ್ರಮುಖ ಪ್ಲೇಯರ್ ಆಗಿರ್ತಾನೆ. ಅದೇ ರೀತಿ ಮುಂಬರುವ ವಿಶ್ವಕಪ್ನಲ್ಲಿ ಉತ್ತಮ ಪ್ರದರ್ಶನ ಮಾಡುವ ಎಲ್ಲ ಸೂಚನೆಗಳು ಕೂಡ ಕಾಣ್ತಾ ಇದ್ದಾವೆ. ಹೀಗಿರುವಾಗ ರೋಹಿತ್ ಶರ್ಮಾ ಪಾಲಿಗೆ ಒಂದು ಖುಷಿಯ ವಿಷಯ ನಡೆದಿದೆ. ಅದೇನಂತ ಹೇಳಿದ್ರೆ, ರೋಹಿತ್ ಶರ್ಮಾ ಅವರಿಗೆ ಗೌರವ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಲಾಗಿದೆ. ಭಾರತಕ್ಕೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆಗಿರ್ಬೋದು, ಹಾಗೇನೆ ಚಾಂಪಿಯನ್ಸ್ ಟ್ರೋಫಿ ಗೆಲ್ಲಿಸಿಕೊಟ್ಟ, ಹಾಗೇನೆ ಇಂಡಿಯಾಕ್ಕೆ ಅವರು ನೀಡಿದ ಕೊಡುಗೆಗಾಗಿ ಈ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿರ್ತಾರೆ. ಯಾರು ಕೊಟ್ಟಿದ್ದಾರೆ ಅಂತ ನಿಮಗೆ ಕುತೂಹಲ ಇರ್ಬೋದು. ಇದು ಪುಣೆಯ ಅಜಿಂಕ್ಯ ಪಾಟೀಲ್ ಡಿ ವೈ ವಿಶ್ವವಿದ್ಯಾನಿಲಯದಿಂದ ಈ ಒಂದು ಗೌರವ ಡಾಕ್ಟರೇಟ್ ರೋಹಿತ್ ಶರ್ಮಾ ಅವರಿಗೆ ಲಭಿಸ್ತದೆ. ಸೊ ಇನ್ಮೇಲೆ ನೀವೆಲ್ಲ ರೋಹಿತ್ ಶರ್ಮಾ ಬಂದ ಗುರು, ರೋಹಿತ್ ಶರ್ಮಾ ಹೋದ ಗುರು, ರೋಹಿತ್ ಶರ್ಮಾ ಆಡ್ತಾ ಇದ್ದಾರೆ ಅಂತ ಹೇಳಕ್ಕಾಗಲ್ಲ. ಡಾಕ್ಟರ್ ರೋಹಿತ್ ಶರ್ಮಾ ಅವರು ಆಡ್ತಾ ಇದ್ದಾರೆ ಅಂತ ಹೇಳ್ಬೇಕಾಗ್ತದೆ. ಸೊ ಇನ್ಮೇಲೆ ಅವರಿಗೆ ಸ್ವಲ್ಪ ರೆಸ್ಪೆಕ್ಟ್ ಜಾಸ್ತಿ ಕೊಡ್ಬೇಕಪ್ಪ. ಯಾಕಂತ ಹೇಳಿದ್ರೆ ಅವರಿಗೆ ಇವಾಗ ಗೌರವ ಡಾಕ್ಟರೇಟ್ ಸಿಕ್ಕಿದೆ. ಸೊ ಗೌರವ ಡಾಕ್ಟರೇಟ್ ಅಂದ್ರೆ ಸುಮ್ಮನೆ ಮಾತಲ್ಲ, ಎಲ್ರಿಗೂ ಸಿಗೋದಿಲ್ಲ. ಇದನ್ನು ಓದ್ಕೊಂಡು ಸಂಪಾದನೆ ಮಾಡೋದಲ್ಲ, ಅವರು ಕೊಟ್ಟಂತಹ ಅಪಾರವಾದ ಕೊಡುಗೆಗೆ ನೀಡುವಂತಹ ಒಂದು ಗೌರವ ಡಾಕ್ಟರೇಟ್ ಆಗಿರ್ತದೆ. ಸೊ ಅದು ಇವಾಗ ಸ್ಪೋರ್ಟ್ಸ್ನಲ್ಲಿ ಇಂಡಿಯಾಕ್ಕಾಗಿ ಕೊಟ್ಟಂತಹ ಕೊಡುಗೆಗಾಗಿ ಅವರಿಗೆ ಗೌರವ ಡಾಕ್ಟರೇಟ್ ಅನ್ನು ನೀಡಿದೆ. ಡಾಕ್ಟರ್ ರೋಹಿತ್ ಶರ್ಮಾ ಅಂತಾನೆ ಕರಿಬೇಕು ಗುರು. ಅಂತಾರಾಷ್ಟ್ರೀಯ ಕ್ರಿಕೆಟ್ ನಲ್ಲಿ ಅತಿ ಹೆಚ್ಚು ಸಿಕ್ಸರ್ ಬಾರಿಸಿದ್ದು ಇಷ್ಟರವರೆಗೆ ರೋಹಿತ್ ಶರ್ಮಾ ಆಗಿದ್ದಾರೆ. ಆದ್ರೆ ಇನ್ಮೇಲೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಸಿಕ್ಸರ್ ಬಾರಿಸಿದ್ದು ಡಾಕ್ಟರ್ ರೋಹಿತ್ ಶರ್ಮಾ ಎಂದು ಕರೆಸಿಕೊಳ್ತಾರೆ. ಸೊ ನೀವೆಲ್ಲ ಸ್ವಲ್ಪ ನೆನ್ಪಿಟ್ಕೊಳ್ಳಿ, ಇನ್ಮೇಲೆ ರೋಹಿತ್ ಶರ್ಮಾ ಅವರಿಗೆ ಡಾಕ್ಟರ್ ರೋಹಿತ್ ಶರ್ಮಾ ಅಂತಾನೆ ಕರಿಬೇಕಾಗ್ತದೆ. ಸೊ ಇನ್ಮೇಲೆ ರೋಹಿತ್ ಶರ್ಮಾ ಅವರು ಡಾಕ್ಟರ್ ರೋಹಿತ್ ಶರ್ಮಾ ಅಂತ ಕರೆಸಿಕೊಳ್ತಾರೆ. ಸೊ ಇದು ಒಬ್ಬ ಆಟಗಾರನಿಗೆ ಸಲ್ಲುವಂತಹ ಒಂದು ಮರ್ಯಾದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಡಾಕ್ಟರೇಟ್ ಪದವಿ ಕೊಡೋದು ಒಂದು ಸುಲಭದ ಮಾತಾಗಿರೋದಿಲ್ಲ. ಅದನ್ನು ನಾವು ಸುಮ್ಮನೆ ಗಳಿಸೋದಕ್ಕೆ ಆಗೋದಿಲ್ಲ. ನಾವು ನೀಡುವಂತಹ ಕೊಡುಗೆಯ ಮೇಲೆ ಕೆಲವರು ಅದನ್ನು ಗುರುತಿಸಿಕೊಡುವಂತಹ ಒಂದು ಪದವಿ ಆಗಿರ್ತದೆ. ಸೊ ಅಂತಹ ಒಂದು ಪದವಿ ಪಡೆದಂತಹ ನಮ್ಮ ರೋಹಿತ್ ಶರ್ಮನಿಗೆ ನಮ್ಮದೊಂದು ಸಲಾಮ್ ಇರಲಿ. ಹಾಗೇನೆ ಈ ವಿಷಯ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಹಾಗೇನೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.